ಹಾಯ್, ನಮಸ್ಕಾರ ಎಲ್ರಿಗೂ. ಇವತ್ತೊಂದು ಕಿಚನ್ ಟಿಪ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದು ನಮ್ಮ ಗೃಹಿಣಿಯರಿಗೋಸ್ಕರ. ಹಾಗೆಯೇ ಅಂದರೆ ಈಗ ನಾವು ವೆಜಿಟೇಬಲ್ಸ್ ಎಲ್ಲ ತರ್ತೇವಲ್ಲ, ತರಕಾರಿ ತರ್ತೇವಲ್ವ, ಅದರಲ್ಲಿ ನಮಗೆ ಬೆಂಡೆಕಾಯಿ ಮೇಯ್ನ್ ಅಂತೇಳಿ. ಬೆಂಡೆಕಾಯಿ ಅಂತೇಳಿದರೆ ಎಳೆದು ಹೇಗೆ ತರಬೇಕು, ಆಮೇಲೆ ನಮಗೆ ಶಾಪಿನವರು ಒಂದು ಕೊಡ್ತಾರೆ, ಬೆಳೆದಿದ್ದೆಲ್ಲ ಕೊಡ್ತಾರಲ್ಲ. ಹಾಗೆ ಹೊಸಬರಿಗೆ ಅಂತೇಳಿದ್ರೆ ಗೊತ್ತಾಗೋದಿಲ್ಲ ಪಾಪ. ಈಗ ನಾವು ಮಕ್ಕಳನ್ನ ಕಳಿಸ್ತೇವೆ, ಈಗ ಗಂಡು ಮಕ್ಕಳಿಗೆ ಕಳಿಸಿದ್ರೆ ಅಂತೂ ಗೊತ್ತಾಗೋದೇ ಇಲ್ಲ, ಅಂಗಡಿಯವರು ಕೊಟ್ಟದನ್ನು ತರ್ತಾರಲ್ಲ. ಹಾಗೆಯೇ ಅದರಿಂದ ನಮಗೆ ಯಾವ ಥರ ಉಪಯೋಗ ಇದೆ ನಮ್ಮ ದೇಹಕ್ಕೆ, ಹಾಗೆಯೇ ಅದನ್ನು ನಾವು ಯಾವ ಥರ ಸ್ಟೋರ್ ಮಾಡಿ ಇಡ್ಬೋದು, ಒಂದು ತಿಂಗಳಗಟ್ಟಲೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಯಾವ ಥರ ಕ್ಲೀನ್ ಮಾಡ್ಕೊಳ್ಬೋದು. ಹಾಗೆಯೇ ಅದನ್ನು ನಾವೀಗ ತೊಗೊಳ್ಲಿಕ್ಕೆ ಹೋದಾಗ ಯಾವ ಥರ ನಾವು ಅದನ್ನು ಪರ್ಚೇಸ್ ಮಾಡಬೇಕಂತೇಳಿ ಸಹ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ವಿಡಿಯೋ ಫುಲ್ ನೋಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ ಹೇಳಿ ವಿಡಿಯೋ ಹೇಗಿತ್ತಂತೇಳಿ. ಈಗ ಫಸ್ಟಿಗೆ ಅದರಿಂದ ಉಪಯೋಗ ಏನಿದೆ ಅಂತೇಳಿ ನಮ್ಮ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಹೋಗ್ತೇನೆ. ಮೊದಲನೇದಾಗಿ ಇದು ಕಣ್ಣಿಗೆ ತುಂಬ ಒಳ್ಳೆಯದು. ಕಣ್ಣಿಗಂತೇಳಿದರೆ ಇದರಲ್ಲಿ ಬಿಟಾ ಕ್ಯಾರೋಟಿನ್ ಮತ್ತು ವಿಟಮಿನ್ ಎ ಇದು ಎರಡು ಅಂಶ ಅದರಲ್ಲಿ ಇರೋದ್ರಿಂದ ಇದು ಕಣ್ಣಿನ ದೃಷ್ಟಿಗೆ ತುಂಬ ಒಳ್ಳೆಯದು. ಹಾಗೆಯೇ ನಮ್ಮ ಮೆಮೊರಿಗೆ ಸಹ ತುಂಬ ಒಳ್ಳೆಯದು. ಅದಕ್ಕೆ ಹೇಳ್ತಾರಲ್ಲ, ಮಕ್ಕಳಿಗೆ ಸ್ವಲ್ಪ ಜಾಸ್ತಿಯಾಗಿ ಬೆಂಡೆಕಾಯಿಯನ್ನು ನೀವು ಕೊಡಿ ಅಂತ ಹೇಳ್ತಾರೆ, ಪಲ್ಯದ ರೀತಿಯಲ್ಲೆಲ್ಲ ಮಾಡಿ ಕೊಡಿ ಅಂತ ಹೇಳ್ತಾರೆ ನೋಡಿ. ಅಂದರೆ ಮಕ್ಕಳಿಗೆ ಈಗ ಕಲಿಯುವ ಮಕ್ಕಳಿಗೆ ಸ್ವಲ್ಪ ಇದು ಇದರದ್ದೆಲ್ಲ ಪಲ್ಯ ಮಾಡಿ ಕೊಟ್ಟರೆ ಸ್ವಲ್ಪ ಮೆಮೊರಿ ಬರ್ತದಂತ ಹೇಳ್ತಾರೆ. ಹಾಗೆಯೇ ನಮ್ಮ ಕಣ್ಣಿಗೆ ಸಹ ತುಂಬ ಒಳ್ಳೆಯದು. ಆಮೇಲೆ ನಮಗೆ ಅಂದರೆ ಈಗ ತೂಕ ಕಡಿಮೆ ಮಾಡ್ಕೊಳ್ಳೋದಿದ್ರೆ, ವೆಯ್ಟ್ ಲಾಸ್ ಮಾಡ್ಕೊಳ್ಳೋರಿಗೆ ಸಹ ಇದು ತುಂಬ ಒಳ್ಳೆಯದು. ಹಾಗೆ ಇದರಲ್ಲಿ ಕಡಿಮೆ ಕ್ಯಾಲರಿ ಮತ್ತು ಫೈಬರ್ ಇರೋದ್ರಿಂದ ಇದು ನಮ್ಮ ಅದೇ ವೆಯ್ಟ್ ಲಾಸ್ ಮಾಡ್ಕೊಳ್ಳಿಕ್ಕೆ ತುಂಬ ಒಂದು ಉಪಯೋಗಕ್ಕೆ ಬರ್ತದೆ. ಬಂದು ರೋಗ ನಿರೋಧಕ ಶಕ್ತಿಯನ್ನು ಸಹ ಇದು ಸುಧಾರಣೆ ಮಾಡ್ತದೆ ಈ ಬೆಂಡೆಕಾಯಿ ತಿನ್ನೋದ್ರಿಂದ. ತಿನ್ನೋದಂತೇಳಿದರೆ ಡೈಲಿ ತಿನ್ನೋದಲ್ಲ, ವಾರದಲ್ಲಿ ಒಂದು ಮೂರು ನಾಲ್ಕು ಸಲ ಆದರೂ ಇದನ್ನು ನಾವು ಪಲ್ಯದ ರೂಪದಲ್ಲಿ ಸ್ವಲ್ಪ ಸ್ವಲ್ಪ ತಿನ್ಬೋದು. ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ಶುಗರ್ ಇರುವವರು ರಾತ್ರಿ ಬೆಂಡೆಕಾಯಿ ಕ್ಲೀನಾಗಿ ತೊಳೆದು ನಾಲ್ಕು ಭಾಗ, ಫುಲ್ ಕಟ್ ಮಾಡಬಾರ್ದು, ಮಧ್ಯದಲ್ಲಿ ನಾವೀಗ ಇದು ಬದನೆಕಾಯಿದೆಲ್ಲ ಇದು ಮಾಡುವಾಗ ಮಾಡ್ತೇವೆ ನೋಡಿ, ಅದೇ ನಾಲ್ಕು ಭಾಗ ಮಾಡಿ ನೀರಲ್ಲಿ ಮುಳುಗಿಸಿಟ್ರೆ ಆ ಲೋಳೆಲ್ಲ ನೀರಲ್ಲಿ ಬಿಡ್ತದಲ್ಲ, ಆ ನೀರನ್ನು ಕುಡಿತಾ ಬಂದರೆ ಶುಗರ್ ಸ್ವಲ್ಪ ಕಮ್ಮಿ ಆಗ್ತದೆ ಅಂತ ಹೇಳ್ತಾರೆ. ಅದು ನಿಮ್ಮ ಜೊತೆಲಿ ಮೊನ್ನೆ ಶೇರ್ ಮಾಡ್ಕೊಂಡಿದ್ದೆ ನಾನು. ಹಾಗೆಯೇ ಇದರಲ್ಲಿ ಬೆಂಡೆಕಾಯಲ್ಲಿ ವಿಟಾಮಿನ್ ಸಿ ಮತ್ತು ಎ ಇರೋದ್ರಿಂದ ಇದು ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ತದೆ. ಇದೆರಡು ಅದರಲ್ಲಿ ಇರೋದ್ರಿಂದ ನಾನು ಫಸ್ಟಿಗೆ ಹೇಳಿದೆ, ಕಣ್ಣಿನ ದೃಷ್ಟಿಗೆ ಸಹ ಒಳ್ಳೆಯದು, ಇನ್ನು ಒಂದು ರೋಗ ನಿರೋಧಕ ಶಕ್ತಿಗೆ ಸಹ ಒಳ್ಳೆಯದು. ಹಾಗೆಯೇ ಸ್ಕಿನ್ ಪ್ರಾಬ್ಲಮ್ ಇದ್ದವರಿಗೆ ಸಹ, ಅಂದರೆ ನಮ್ಮ ಚರ್ಮಕ್ಕೆ ಸಹ ತುಂಬ ಒಳ್ಳೆಯದಿದು. ಸ್ಕಿನ್ನು ಸ್ವಲ್ಪ ಶೈನಿಂಗ್ ಬರಲಿಕ್ಕೆ ಸಹ ಒಂದು ರೀಸನ್ ಇದರಲ್ಲಿ ಇದು ತಿನ್ನೋದ್ರಿಂದ. ಹಾಗೆಯೇ ನ ಮುಖದಲ್ಲಿರುವಂತಹ ಮೊಡವೆಗಳು ಸಹ ಕಮ್ಮಿ ಆಗ್ತಾ ಹೋಗ್ತದೆ ಬೆಂಡೆಕಾಯಿ ತಿನ್ನೋದ್ರಿಂದ. ಖಂಡಿತ ನೀವು ಯಾರಾದರೂ ಬೆಂಡೆಕಾಯಿ ತಿನ್ನೋದಿಲ್ಲ ಅಂತೇಳಿದರೆ ಖಂಡಿತ ಇನ್ನು ಮುಂದೆ ಬೆಂಡೆಕಾಯಿ ತಿಂತಾ ಬನ್ನಿ. ನೋಡಿ, ಇಷ್ಟೆಲ್ಲ ಹೆಲ್ತ್ ಬೆನಿಫಿಟ್ ಇರುವಾಗ ಯಾಕೆ ಅದನ್ನೆಲ್ಲ ತಿನ್ನಬಾರ್ದಲ್ವಾ? ಖಂಡಿತ ಟ್ರೈ ಮಾಡಿ ನೋಡಿ. ಹಾಗೆಯೇ ಇದರಲ್ಲಿ ಐರನ್ ಕಂಟೆಂಟ್ ಸಹ ಜಾಸ್ತಿ ಇದೆ, ಕಬ್ಬಿಣಾಂಶ ಇದರಲ್ಲಿ ಜಾಸ್ತಿ ಇದೆ. ಅಂದರೆ ರಕ್ತಹೀನತೆ ಏನಾದರೂ ಇದ್ದರೆ ಸಹ ಇದು ತಿನ್ನೋದ್ರಿಂದ ಸಹ ಒಂದು ಕಂಟ್ರೋಲಿಗೆ ಬರ್ಬೋದು. ಜೀರ್ಣಾಂಗ ವ್ಯವಸ್ಥೆಗೆ ಸಹ ತುಂಬ ಒಳ್ಳೆ, ಅಂದರೆ ಡೈಜೆಷನಿಗೆ ಸಹ ತುಂಬ ಒಳ್ಳೆಯದು ಬೆಂಡೆಕಾಯಿ. ಬೆಂಡೆಕಾಯಿಯಲ್ಲಿ ಇದು ಫೈಬರ್ ಜಾಸ್ತಿ ಇದೆ, ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ನಮಗೇನಾದರೂ ಒಂದು ಮೋಷನ್ ಇದು ಪ್ರಾಬ್ಲಮ್ ಇದ್ದರೆ ಸಹ ಅದು ಸಾಲ್ವ್ ಆಗ್ತದೆ. ಅಂದರೆ ಮಲಬದ್ಧತೆದು ಏನಾದರೂ ಇದ್ದರೆ ಸಹ ಅದರ ಇದು ಬೆಂಡೆಕಾಯಿ ತಿನ್ನೋದ್ರಿಂದ ಕಮ್ಮಿ ಆಗ್ತಾ ಹೋಗ್ತದೆ. ಹಾಗೆಯೇ ಬಿ ಪಿಯನ್ನು ಸಹ ನಿಯಂತ್ರಣದಲ್ಲಿ ಇಡ್ತದೆ ಇದು ಬೆಂಡೆಕಾಯಿ. ಇದರಲ್ಲಿರುವಂತಹ ಒಂದು ಪೊಟ್ಯಾಷಿಯಮ್ ರಕ್ತದ ಒತ್ತಡವನ್ನು ಕಡಿಮೆ ಮಾಡ್ತದೆ. ಹಾಗೆಯೇ ಅಧಿಕ ರಕ್ತದೊತ್ತಡ ಇರುವವರಿಗೆ ಸಹ ತುಂಬ ಒಂದು ಪ್ರಯೋಜನಕಾರಿಯಾಗಿದೆ ಬೆಂಡೆಕಾಯಿ. ಖಂಡಿತ ನೀವು ತಿನ್ನಿ ಇದನ್ನೆಲ್ಲ. ಹಾಗೆಯೇ ಇದು ರಕ್ತದಲ್ಲಿರುವಂಥ ಒಂದು ಸಕ್ಕರೆ ಮಟ್ಟವನ್ನು ಸಹ ನಿಯಂತ್ರಣದಲ್ಲಿ ಇಡ್ತದೆ ಇದು ಬೆಂಡೆಕಾಯಿ. ಅಂದರೆ ಇದರಲ್ಲಿ ಲೋಳೆ ಅಂಶ ಇರ್ತದಲ್ಲ, ಅದು ತುಂಬ ಒಳ್ಳೆಯದು. ಆವಾಗಲೇ ನಾನು ಹೇಳಿದೆ, ಈ ಶುಗರ್ ಪೇಷೆಂಟ್ನವರು ಬೆಂಡೆಕಾಯಿಯನ್ನು ನೀರಲ್ಲಿ ಹಾಕಿ ಇಟ್ಟು ಆ ನೀರನ್ನು ಬೆಳಿಗ್ಗೆ ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ಎಲ್ಲ ನಾನು ಹೇಳಿದೆ ಈಗ, ಅಂದರೆ ಈ ಬೆಂಡೆಕಾಯಿಯಿಂದ ನಮ್ಮ ದೇಹಕ್ಕೆ ಇಷ್ಟೆಲ್ಲ ಪ್ರಯೋಜನ ಇದೆ ಅಂತ. ಹಾಗೆಯೇ ಈಗ ನಾವು ಮಾರ್ಕೆಟಿಗೆ ಹೋದಾಗ ಬೆಂಡೆಕಾಯಿ ಯಾವ ಥರ ನಾವು ತೊಗೊಳ್ಬೇಕು ಅನ್ನೋದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಇದು ಬಿಗ್ನರ್ಸಿಗೆ ನಾನು ಹೇಳ್ತಾ ಇರೋದು. ಈಗ ನಮ್ಮ ಎಲ್ಲ ಗೃಹಿಣಿಯರಿಗೆ ಸಹ ಗೊತ್ತಿದೆ ಬೆಂಡೆಕಾಯಿ ಯಾವ ಥರ ನಾವು ಮಾರ್ಕೆಟಿಗೆ ಹೋದಾಗ ತೊಗೊಳ್ಬೇಕಂತೇಳಿ. ಇದು ಬಿಗ್ನರ್ಸಿಗೆ ನಾನು ಹೇಳೋದು. ಈಗ ನೀವು ಬೆಂಡೆಕಾಯಲ್ಲಿ ತರಲಿಕ್ಕೆ ಅಂದರೆ ತಿಂಗಳಗಟ್ಟಲೆ ನಾವು ಹೇಗೆ ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಅನ್ನೋದಕ್ಕೋಸ್ಕರ ಮೊದಲು ನಾವು ತಗೊಳ್ಳುವಾಗ ಬೆಂಡೆಕಾಯಿ ಸ್ವಲ್ಪ ಚಿಕ್ಕದಾಗಿರುವಂಥದ್ದು ತೊಗೊಳ್ಬೇಕು. ಅಂದರೆ ಎಳೆಯದು ಬೆಂಡೆಕಾಯಿ ತೊಗೊಳ್ಬೇಕು, ತುಂಬ ಬಲ್ತಿರುವಂಥದ್ದು ತೊಗೊಳ್ಬಾರ್ದು. ಅದು ಗೊತ್ತಾಗ್ತದೆ. ಈ ಥರ ಒಂದು ಬೆಂಡೆಕಾಯಿ ತೊಗೊಂಡು ಕಟ್ ಮಾಡ್ಕೊಳ್ಳುವಾಗ ಪಟ್ಟ ಕಟ್ಟಾಗ್ತದಲ್ಲ, ಅದು ತುಂಬ ಒಳ್ಳೆಯದು. ಬೆಳೆದಿರೋದಾದರೆ ಒಂಥರ ನಾರಿನ ಅಂಶ ಜಾಸ್ತಿ ಇರ್ತದೆ ಅದರಲ್ಲಿ, ಅಂಥದ್ದೆಲ್ಲ ತೊಗೊಳ್ಳಿಕ್ಕೆ ಹೋಗಬಾರ್ದು. ತುಂಬ ಸ್ಮೂತಾಗಿರ್ತದೆ, ಅಂದರೆ ಮೆದುವಾಗಿರ್ತದೆ, ಅಂಥದ್ದು ಬೆಂಡೆಕಾಯಿ ತೊಗೊಳ್ಬೇಕು. ಚಿಕ್ಕದಾಗಿ ಮೆದುವಾಗಿರಬೇಕು. ಅಂದರೆ ಕಟ್ ಮಾಡಿದರೆ, ಅಂದರೆ ಈ ಥರ ಒಂದು ಕಟ್ ಮಾಡುವಾಗ ಪಟ್ಟ ಅಂತೇಳಿ ಕಟ್ಟಾಗ್ತದೆ, ಅಷ್ಟು ಒಳ್ಳೆಯದಾಗಿರಬೇಕದು. ಆಗ ಅದು ಫ್ರೆಶ್ ಆಗಿರ್ತದೆ, ಮತ್ತು ತುಂಬ ದಿನ ಸಹ ನಾವು ಇಡ್ಬೋದು. ಈಗ ಬೆಳೆದಿರೋದಾದರೆ ಸ್ವಲ್ಪ ದಪ್ಪ ಆಗಿರ್ತದೆ ಅದು, ಆಮೇಲೆ ಕಟ್ ಮಾಡಿದರೆ ಸಹ ಕಟ್ಟಾಗೋದಿಲ್ಲ. ಅಂಥದ್ದೆಲ್ಲ ನೀವು ಮಾರ್ಕೆಟಿಗೆ ಹೋದರೆ ತೊಗೊಳ್ಳಿಕ್ಕೆ ಹೋಗಬೇಡಿ. ಬೆಂಡೆಕಾಯಿ ತುಂಬ ಗಟ್ಟಿಯಾಗಿದ್ದರೆ ಬೇಗ ಹಾಳಾಗ್ತದೆ, ಕೊಳ್ತು ಹೋದಾಗೆ ಆಗ್ತದೆ. ಅದಕ್ಕೆ ನಾನು ಹೇಳಿದ್ದು. ತನ್ನಂತರ ಒಂದು ಸಲ ಅದನ್ನು ವಾಶ್ ಮಾಡಿ ಒಂದು ಬಟ್ಟೆಯಲ್ಲಿ ಒರೆಸಿ ನೀವು ಇದನ್ನು ಇಟ್ಕೊಳ್ಬೇಕಾಗ್ತದೆ. ಇನ್ನು ಇದನ್ನು ನೀವು ತುಂಬ ದಿನ ಸ್ಟೋರ್ ಮಾಡಿ ಇಟ್ಕೊಳ್ಳೋದಿದ್ರೆ ಅದನ್ನು ನೀವು ಫಸ್ಟಿಗೆ ತೊಳ್ಕೊಳ್ತೀರಲ್ಲ, ಆ ನೀರಿಗೆ ಸ್ವಲ್ಪ ವಿನೆಗರನ್ನು ಸೇರಿಸ್ಕೊಳ್ಬೇಕು. ವಿನೆಗರ್ ಹಾಕಿದ ನೀರಲ್ಲಿ ನೀವು ಒಂದು ಹತ್ತು ನಿಮಿಷ ಅದನ್ನು ಅದರಲ್ಲಿ ಹತ್ತು ನಿಮಿಷದ ನಂತರ ಒಂದು ಕಾಟನ್ ಬಟ್ಟೆಯಲ್ಲಿ ಕ್ಲೀನಾಗಿ ಅದನ್ನು ಒರೆಸ್ಬೇಕು. ಸ್ವಲ್ಪ ಸಹ ನೀರಿನ ಅಂಶ ಇರಬಾರ್ದು. ಕ್ಲೀನಾಗಿ ಒರೆಸಿ ಒಂದು ಡಬ್ಬಿಯಲ್ಲಿ ನೀವು ಹಾಕಿಡಬೇಕಂದ್ರೆ ಗಾಳಿ ಆಡಬಾರ್ದು, ಅಂದರೆ ಟೈಟಾಗಿ ಮುಚ್ಚಳ ಇರುವಂಥ ಒಂದು ಡಬ್ಬಿಯಲ್ಲಿ ಈ ಬೆಂಡೆಕಾಯಿಯನ್ನು ನೀವು ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಅಂದರೆ ಸ್ಟೋರ್ ಮಾಡಿ ನೀವು ಫ್ರಿಜ್ಜಲ್ಲೆಲ್ಲ ಫ್ರೀಝರಲ್ಲಿ ಇಟ್ಕೊಳ್ಬೇಕಾಗ್ತದೆ ಇದನ್ನು. ಅದನ್ನು ನೀವು ತುಂಬ ದಿನ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಒಂದು ವೇಳೆ ನಿಮಗೆ ಇಟ್ಕೊಳ್ಳೋದಿದ್ರು ಸಹ ಅಥವಾ ಅದು ಅದ್ರ ಮೇಲ್ಗಡೆ ಇರ್ತದಲ್ಲ, ಅದನ್ನು ಕಟ್ ಮಾಡಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಅಂದರೆ ಕ್ಲೀನಾಗಿ ಒರೆಸಿದ ನಂತರ ಕಟ್ ಮಾಡಿ, ನೀರಲ್ಲಿರುವಾಗಲೇ ಕಟ್ ಮಾಡಿದರೆ ಮತ್ತು ಅದು ಲೋಳೆ ತುಂಬ ಬಿಡ್ತದೆ. ಆ ಥರ ಮಾಡಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೋಡಿದ್ರೆ ಒಂದು ಪುಟ್ಟ ವಿಡಿಯೋ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ಕಮ್ಮಿ ರೇಟಲ್ಲೆಲ್ಲ ಸಿಗುವಾಗ ತುಂಬ ಕ್ವಾಂಟಿಟಿಲಿ ನಾವು ತಂದರೆ ಈ ಥರ ಒಂದು ಕ್ಲೀನ್ ಮಾಡಿ ತೊಳೆದು ವಿನೆಗರ್ ಹಾಕಿ ನೀರಲ್ಲಿ ಹಾಕಿ ಒಂದು ಹತ್ತು ನಿಮಿಷ ಬಿಟ್ಟು ಕ್ಲೀನಾಗಿ ತೊಳೆದು ಕ್ಲೀನಾಗಿ ಒರೆಸಿ ಅದನ್ನು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಫ್ರೀಝರಲ್ಲಿ ಇಟ್ಟರೆ ತುಂಬ ದಿನ ನಾವು ಅದನ್ನು ಯೂಸ್ ಮಾಡ್ಕೊಳ್ಬೋದು. ಖಂಡಿತ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ thank you.